ಹಾಯ್ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ನಾಳಿನ ಸಂಚಿಕೆ ಏನಾಗಿದೆ ನೋಡೋಣ ಬನ್ನಿ. ಭೂಮಿ ಅಜಿತನ್ನ ಪಾದ ಪೂಜೆ ಮಾಡ್ಬೇಕಾಗಿರುತ್ತೆ. ಅಜ್ಜಿ ಎಲ್ರು ಪಾದ ಪೂಜೆ ಮಾಡ್ಬಿಡಿ ಬೇಗ ಬೇಗ ಅಂತ ಹೇಳಿ ಹೇಳ್ತಾರೆ. ಹೇಳ್ತಿದ್ದಾಗೇನೆ ಆಯ್ತು ಅಂತ ಹೇಳಿ ಎಲ್ಲ ಸಿದ್ಧತೆ ಮಾಡ್ಕೊಳಕ್ ಪ್ರಾರಂಭಿಸ್ತಾರೆ. ಇತ್ತ ರೂಮ್ ನಲ್ಲಿ ಅಜ್ಜಿ ಇದ್ದವರು, ಅಲ್ಲ ಶ್ರವಣ್ಣು ಶಾರದಾ ಬಂದಿದ್ದಾಳೆ ಅಂತ ಅಂತಾನಲ್ಲ, ಅಕಸ್ಮಾತ್ ಏನಾರ ಶಾರದಾ ಬಂದ್ಬಿಟ್ರೆ ಭೂಮಿನ ಯಾಕೆ ಸೊಸೆ ಮಾಡ್ಕೊಂಡಿದ್ದೀರಾ, ಮನಸ್ಸಿನ ಸೊಸೆ ಮಾಡ್ಕೋಬೇಕಿತ್ತು ಅಂತ ಕೇಳಿದ್ರೆ ಏನ್ ಹೇಳೋದು ಅದಕ್ಕೆ ಕಾರಣನ ಅಂತ ಹೇಳ್ತಾರೆ. ಹೇಳ್ದಾಗ ಶಾರದಾ ಅದಕ್ಕೆ ಸಂಗೀತ ಇದ್ದವರು, ಅಮ್ಮ ಶಾರದಾ ಬುದ್ಧಿ ಗೊತ್ತಲ್ವಮ್ಮ, ಒಳ್ಳೆ ಸೊಸೆ, ಒಳ್ಳೆ ಮನ್ಸಿರೋ ಅಂತವಳು, ಹಾಗೇನೂ ಆಗಲ್ಲ ಸುಮ್ಮನಿರು ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಲಕ್ಷ್ಮಿ ಅಕ್ಕ ಹುಡುಕ್ತಾ ಇರ್ತಾರೆ, ಕವಿತಾ ಎಲ್ಲೋದ್ರು ಎಲ್ಲೋದ್ರು ಅಂತ. ದಾರಿನಲ್ಲಿ ಅವ್ರ ಫ್ರೆಂಡ್ ಅವ್ರ ಸ್ನೇಹಿತರು ಒಬ್ರು ಕರ್ಕೊಂಡ್ ಬರ್ತಾರೆ. ಕರ್ಕೊಂಡ್ ಬರ್ತಾರೆ, ನಿಮ್ಗೆ ಎಲ್ಲಿ ಸಿಕ್ಕಿದ್ರು ಇವ್ರು? ಅವಾಗ ನಿಮ್ಮ ಟೀ ಅಂಗಡಿ ಹತ್ರ ನೋಡಿದ್ದೆ, ಅಲ್ಲೆಲ್ಲ ಹುಡುಕ್ತಾ ಇದ್ರು ಮನೆಗಳನ್ನ, ಅದಕ್ಕೆ ಕರ್ಕೊಂಡ್ ಬಂದೆ ಅಂತ ಹೇಳಿ ಹೇಳ್ತಾರೆ. ಈ ಕಡೆ ಅಜ್ಜಿ ಆಯ್ತು ಬಿಡು ಸಂಗೀತ, ಅದಕ್ಕೇನಂತೆ ಸಂಗೀತ ಒಳ್ಳೆ ಮನ್ಸಿನ ಶಾರದಾ ಹಾಗೆಲ್ಲ ಅನ್ಕೋಬೇಡಮ್ಮ ಅಂದಾಗ, ಆಯ್ತು ಬಿಡು ನಾಳೆನೇ ಭೂಮಿ ಮನೆ ಸೊಸೆ ಅಂತ ಅನೌನ್ಸ್ ಮಾಡೋಣ, ಅವಳಿಗಿಂತಲೂ ಒಳ್ಳೆಯವರು ಎಲ್ಲಿ ಸಿಗ್ಬೇಕು ನಮ್ಗೆ ಅಂತ ಹೇಳ್ತಾರೆ. ರೂಮ್ ನಲ್ಲಿ ಭೂಮಿ ಮತ್ತೆ ಅಜಿತ್ ಇಬ್ರಿಗೂ ವಾದ ಶುರುವಾಗತ್ತೆ. ಭೂಮಿ ಬಂದ ತಕ್ಷಣ ಸಾಹೇಬ್ರೆ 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 ಏನ್ ಹೇಳು ಕೇಳ್ತಾ ಇದೆ, ಕಿವಿ ನೆಟ್ಟಗೆ ಇದೆ ಅಂತೇಳಿ ಅಜಿತ್ ಅಂತಾರೆ. ಹಂಗಂದಾಗ ನಾನು ಹೇಗ್ ಕಾಣ್ತಾ ಇದೀನಿ ಈ ಸೀರೆನಲ್ಲಿ, ಚೆನ್ನಾಗ್ ಕಾಣ್ತಾ ಇದೀಯ? ಅದಕ್ ಭೂಮಿ ಹೇಳ್ತಾಳೆ, ಅಪ್ಸರೆ ಹೆಂಗ? ಹ್ಮ್ ಅಪ್ಸರೆ ಹೆಂಗೆ, ಸಾಕು ನುಲ್ದಿದ್ದು ನಡಿ. ಅದಕ್ ಭೂಮಿ ಹೇಳ್ತಾಳೆ, ನನ್ನ ಅಗ್ರಿಮೆಂಟ್ ಓದಕ್ ಶುರು ಮಾಡ್ತಾಳೆ. ಅಗ್ರಿಮೆಂಟ್ ನಲ್ಲಿ ಆ ರಾಮನಾರಾಯಣ ಅವರ ಪುತ್ರನಾದಂತ Ajit Ramanarayan, Siddaghata police station inspector, ಅವರ ಪತ್ನಿಯಾಗಿ ಒಪ್ಪಂದದ ಮದುವೆ ಆಗಿರುವಂತಹ ಭೂಮಿ ಅಂತಾರೆ. ಹಂಗಂತಿದ್ದಾಗನೇ ಅಜಿತ್, ಲೈ ಮೆಂಟ್ಲು ಹಿಂಗಿನ ಮೆಂಟ್ಲ ಏನಕ್ಕೆ ಓದ್ತಿದೀಯ ಇದನ್ನ ಅಗ್ರಿಮೆಂಟ? ಅದಕ್ಕೆ ಭೂಮಿ ಹೇಳ್ತಾಳೆ, ನಿಮ್ಗೆ ಪಾದ ಪೂಜೆ ಮಾಡ್ಬೇಕಂತ ಇದ್ ನೆನ್ಪಿರ್ಲಿ ಅಂತ. ಅದಕ್ಕೆ ಅಜಿತ್ ಹೇಳ್ತಾನೆ, ನಾನೇ ಮೊದ್ಲೇ ನಿನ್ನ ಹತ್ರ ಪಾದ ಪೂಜೆ ಮಾಡಿಸ್ಕೊಳ್ಳೋದು ಇಲ್ಲ. ಅದಕ್ಕೆ ಭೂಮಿ ಹೇಳ್ತಾಳೆ, ಮಾಡ್ಲೇಬೇಕಂತ ಅಜ್ಜಿ ಹೇಳಿದ್ದಾರೆ. ಅದಕ್ಕೆ ಅಜಿತ್ ಹೇಳ್ತಾನೆ, ಮಾಡಿಸ್ಕೊಂಡ್ರು ನಾನು ಅಲ್ಲಿ ಚೆನ್ನಾಗಿ ಕಾಲುಜ್ಜಿ ತೊಳ್ಕೊಬಿಡ್ತೀನಿ ನಾನು. ಆಯ್ತು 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 ನೋಡೋಣ. ಅಜ್ಜಿ ಸಂಗೀತ ಎಲ್ಲ ಪಾದ ಪೂಜೆಗೆ ರೆಡಿ ಮಾಡ್ಕೊಡಿ ಅಂದಾಗ ಸಂಗೀತ ಕೂಗ್ತಾರೆ ಆ ಶ್ರ ರಾಮಣ್ಣನ, ರೀ ಬನ್ನಿ ಪಾದ ಪೂಜೆ ಮಾಡ್ಬೇಕು ಅಂತ ಹೇಳಿ. ಈ ಕಡೆ ಪಾದ ಪೂಜೆಗೆ ಮಾಡೋಕೆ ಅಂತ ಎಲ್ಲ ರೆಡಿ ಮಾಡ್ಕೊಳ್ತಾರೆ. ನಚಿಕೇತ ಇದ್ದವನು, ಬ್ರೋ ಏನ್ ಕೊಡ್ತೀಯ ಅದಕ್ಕೆ ಗಿಫ್ಟ್? ಅದಕ್ಕೆ ಅಜಿತ್ ಹೇಳ್ತಾನೆ, ಏನೋ ಒಂದ್ ಕೊಟ್ರಾಯ್ತು ಬಿಡು, ಅಲ್ಲ ಹೇಳು. ಅದಕ್ಕೆ ಅಜಿತ್ ಹೇಳ್ತಾನೆ, ಅದನ್ನೆಲ್ಲ ಹೇಳಕ್ಕಾಗತ್ತಾ, ಕೊಡ್ತೀನಿ ಸುಮ್ಮನಿರು. ಸರಿ, ಇವಳು ಅಪ್ಪು ಬರ್ತಾಳೆ. ಅಪ್ಪು ಬಂದ್ಬಿಟ್ಟು ನನಗೆ ಅಂದಾಗ ನಚಿ ಹೇಳ್ತಾನೆ, ನೀನು ನಿನ್ ಗಂಡನ ಮನೇಲಿ ಇದ್ದು ನಿನ್ ಗಂಡನ್ ಪಾದ ಪೂಜೆ ಮಾಡಿದ್ರೆ ನಿನಗೂ ಏನಾರು ಗಿಫ್ಟ್ ಸಿಕ್ತಿತ್ತು, ಇಲ್ಲಿ ಬಂದಿದೀಯಾ, ಇಲ್ಲಿ ನೋಡ್ತಾ ಇದೆ, ಏನ್ ಸಿಗುತ್ತೆ ನಿನಗೆ ಗಿಫ್ಟ್ ಅಂತಾರೆ. ಅದಕ್ಕೆ ಅಪ್ಪು ಇದನ್ನ ನೋಡ್ದಪ್ಪ, ಸುಮ್ಮನಿರಪ್ಪ ಅತ್ಲಾಗ ಹಬ್ಬದ ಯಾಕೆ ಇಷ್ಟು ಗಲಾಟೆ ಮಾಡ್ಕೊಳ್ತೀರಾ, ಸರಿ, ಲಕ್ಷ್ಮಿ ಅಕ್ಕ ಇಲ್ಲಿ ಪಾಪ ಅವ್ರನ್ನ ಶಾರದನ್ನ ಸಂಭ್ರಮದಿಂದ ಕರ್ಕೊಂಡು ಹೋಗ್ತಾಳೆ. ಅವ್ರಿಗೇನೋ ಒಂಥರ ಆತ್ಮೀಯತೆ. ಇಲ್ಲಿ ಭೂಮಿಗೂ ಕೂಡ ಅವ್ರ ಅಮ್ಮನ್ ಕಂಡಂಗೆ ಆಗುತ್ತೆ. ಶ್ರವಣ್ ಅಂತೂ ಹುಡ್ಕೋದನ್ ಬಿಟ್ಟ ಇಲ್ಲ. ಅದಕ್ಕೆ ಅಜಿತ್ ಸಮಾಧಾನ ಮಾಡ್ತಾನೆ, ಸುಮ್ಮನಿರಿ ಮಾವ, ಹುಡುಕೊಡ್ತೀನಿ ನಾನು ಅತ್ತೆನ ಅಂತ ಹೇಳಿ. ಅಷ್ಟರಲ್ಲಿ ಭೂಮಿ ಪಾದ ಪೂಜೆ ಮಾಡ್ತಾಳೆ. ಪಾದ ಪೂಜೆ ಮಾಡ್ತಾ ಅಜಿತ್ ಕೇಳ್ತಾನೆ, ಏನ್ ಬೇಕು ಚಿನ್ನ ಉಡುಗೊರೆ ಅಂದಾಗ, ಏನಾದ್ರೂ ಸರಿ, ನನಗೇನಂತ ಭಾರಿ ಉಡುಗೊರೆ ಏನ್ ಬೇಕಿಲ್ಲ ಅಂದಾಗ, ನೋಡಿ ಎಂತ ಉಡುಗೊರೆ ಕೊಡ್ತೀನಿ ಅಂತಾಳೆ. ಕಣ್ ಮುಚ್ ಕಣ್ ಬಿಡೋ ಅಷ್ಟರಲ್ಲಿ ಬಾಗ್ಲ ಕಡೆ ನೋಡ್ತಾಳೆ. ನೋಡ್ತಿದಂಗೆ ಆಶ್ಚರ್ಯ, ಸತ್ಯಣ್ಣನ್ ಜೊತೆ ಭಾಗ್ಯಮ್ಮ. ಅಮ್ಮ ನೀನು ಹಬ್ಬದ ದಿನ ನೊಂದ್ಕತಾ ಇದ್ದೆ ನಾನು, ನಮ್ಮಮ್ಮ ಇಲ್ವಲ್ಲ ಅಂತ. ಅಯ್ಯೋ ಸಾಹೇಬ್ರೆ, ಎಂಥ ಉಡುಗೊರೆ ಕೊಟ್ಟಿದ್ದೀರಾ. ಅದಕ್ಕೆ ಅಜಿತ್ ಹೇಳ್ತಾನೆ, ನೀನು ದೀಪಾವಳಿ ದಿನ ಕೊರಗ್ತಿದ್ದಲ್ಲ ಅಮ್ಮ ಇಲ್ಲ ಅಮ್ಮ ಇಲ್ಲ ಅಂತ, ಅದಕ್ಕೆ ನಾನೇ ದೀಪಾವಳಿ ಹಬ್ಬಕ್ಕೆ ಅಂತೇಳಿ ಪರ್ಮಿಷನ್ ಮೇಲೆ ನಾನೇ ಕರ್ಸಿದೀನಿ ಅಂತ ಹೇಳ್ತಾ ಅಜಿತ್. ಸಾಹೇಬ್ರೇ ಅಯ್ಯೋ ಕಳೆದೋಗ್ಬಿಟ್ರಿ ನೀವು ಅಂತ ಅಂದ್ಕೋತಾಳೆ ಮನಸ್ಸಿನಲ್ಲೇ. ಎಲ್ಲ ಖುಷಿ ಪಡ್ತಾರೆ ಭಾಗ್ಯಮ್ಮ ಬರ್ತಿದ್ದಾಗೇನೆ. ಪಾಪ ಆಕೆಗೂ ಕೂಡ ಭೂಮಿ ನೋಡಿ ಖುಷಿಯೋ ಖುಷಿ. ಸತ್ಯಣ್ಣ ಕರ್ಕೊಂಡ್ ಬಂದು ಆಚೆ ನಿಲ್ಸ್ಕೊಂಡಿರ್ತಾರೆ. ಸರಿ, ಎಲ್ಲ ಒಳಕ್ಕೆ ಕರ್ಕೊಳ್ತಾರೆ ಖುಷಿಯಾಗಿ. ಒಂದ್ ಕಡೆ ಸ್ವಂತ ತಾಯಿ ಶಾರದಾ ಸಿಕ್ಕಿದ್ದಾರೆ ಭೂಮಿಗೆ, ಇನ್ನೊಂದ್ ಕಡೆ ತನ್ನ ಸಾಕು ತಾಯಿ ಆದಂತ ಭಾಗ್ಯಮ್ಮ ಜೈಲಿನಿಂದ ಬಂದಿದ್ದಾರೆ. ಅವಳಿಗಂತೂ ದೀಪಾವಳಿ ಬಂಪರ್ ಗಿಫ್ಟ್ ಕೊಟ್ಬಿಟ್ಟಿದ್ದಾನೆ ಅಜಿತ್ ಪ್ರೀತಿಯ ಹೆಂಡತಿಗೆ. ಎಲ್ರಿಗೂ ಸಂಭ್ರಮ. ಆದ್ರೆ ದೇವಯಾನಿ ಮಾತ್ರ ಹುರ್ಕೊಳ್ತಾ ಇದ್ದಾಳೆ. ಇಲ್ಲಿ ಅಶ್ವಿನಿ ಜೊತೆ ಅಂತಾಳೆ, ಶಾರದಾ ಬಂದ್ಲು ಬಂದ್ಲು ಅಂತಾನಲ್ಲ ಶ್ರವಣ, ಅದ್ ಹೇಗ್ ಸಾಧ್ಯ? ನಾನೇ ಕೈಯಾರೆ ಶೂಟ್ ಮಾಡಿ ಕೊಲೆ ಮಾಡಿದೀನಿ, ಕೊಲೆ ಮಾಡಿ ಮೊಸಳೆ ಇರೋ ನದಿಗೆ ಎಸ್ತಿದ್ದೀನಿ, ಆ ನದಿನಲ್ಲಿ ಅವಳು ಆಳಕ್ ಹೋದ್ಮೇಲೆನೆ ನಾನು ತಿಂದಾಕಿದೆ ಅನ್ನೋ ಇದ್ರಲ್ಲೇ ನಾನು ಈಚೆಗೆ ಬಂದಿದ್ದು ನಾನು, ಅದ್ ಹೆಂಗೆ ಸಿಗಕ್ ಸಾಧ್ಯ? ಅದಕ್ಕೆ ಅಶ್ವಿನಿ ಅಂತಾಳೆ, ಕಾಣ್ ಬೆಳ್ಳಿ ಕಾಯಿನ್ ಎಲ್ಲಾರು ಸಿಗುತ್ತೆ ಬಿಡಿ ಮೇಡಮ್, ಅದನ್ನೇ ಎಲ್ಲೋ ಭ್ರಮಿಸ್ತಾ ಇದ್ದಾನೆ ಶ್ರವಣ ಅಷ್ಟೇ, ಅದಕ್ಕೆ ಯಾಕೆ ಚಿಂತೆ ಮಾಡ್ತೀರಾ ಅಂತ ಹೇಳಿ ಹೇಳ್ತಾಳೆ. ಅದಕ್ಕೆ ದೇವಯಾನಿ ಹೌದಲ್ವಾ ಅಂತೇಳಿ ಅಷ್ಟಕ್ಕೆ ಸಮಾಧಾನ ಮಾಡ್ಕೊಳ್ತಾಳೆ. ಆದ್ರೆ ಗೂಬೆ ಬಿಡತ್ತವಕ್ಕೆ ನಿಜವಾಗ್ಲೂ ಕೂಡ ಶಾರದಾ ಬಂದಿದ್ದಾಳೆ ಅನ್ನೋ ಅರಿವೇ ಇಲ್ಲ ಅವಕ್ಕೆ. ಆದ್ರೆ ಭೂಮಿಗ್ ಗೊತ್ತು, ಶ್ರವಣಂಗ್ ಗೊತ್ತು. ಇಲ್ಲಿಗೆ ಸಂಚಿಕೆ ಮುಕ್ತಾಯವಾಗ್ತದೆ. ಎಲ್ರಿಗೂ ಕೂಡ ಧನ್ಯವಾದಗಳು.